ಏನು ಮಾಡ್ತೀವಿ, ಲೈಕ್ ಮಾಡೋಕ್ಕೂ ಒಂದು ಈಗೋ ಇರುತ್ತೆ. ಏ ಲೈಕ್ ಮಾಡಿಬಿಟ್ರೆ ಎಲ್ಲಿ ಇವ್ರು ಬೆಳೆದ್ಬಿಡ್ತಾರೆ ಅಂತ ಲೈಕು ಮಾಡಲ್ಲ ತುಂಬ ಜನ. ಆ್ಯಂಡ್ ಇನ್ನೂ ತುಂಬ ಜನ ಕಮೆಂಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತೀವಿ. ಆ್ಯಂಡ್ ಶೇರ್ ಮಾಡೋಕ್ಕೆ ಅಂತೂ ಸರಿ ಓಕೆ ಮಾಡೋಣ ಬಿಡು ಅಂಥೇಳಿ ಕೆಲವ್ರು ಶೇರ್ ಮಾಡೋದುಂಟು. ಬಟ್ ಸತ್ಯ ಏನಂದರೆ ಈ ಕಾನ್ಸೆಪ್ಟ್ ನನಗೆ ಇವಾಗಿಂದ ಅಲ್ಲ, ನಾನು ಯಾವಾಗಲೂ ಅಷ್ಟೇ, ನಮ್ಮ ನನಗೇನಾದರೂ ಒಳ್ಳೇದು ಅನ್ನಿಸ್ತಾ ಇದೆ, ಅದು ನಿಜವಾಗ್ಲೂ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತ ಬಂದಾಗ ನಾನು ಅದನ್ನು ಸಾವಿರಾರು ಜನಕ್ಕೆ ಹಂಚಬೇಕು ಅನ್ನೋದು ನನ್ನ ಬಿಗ್ಗೆಸ್ಟ್ ಗೋಲ್ ಅದು. ಯಾಕಂದರೆ ನನಗೆ ಅದನ್ನು ಮಾಡೋಕ್ಕಾಗ್ತಿಲ್ಲ, ಯಾರೋ ಮಾಡ್ತಾ ಇದ್ದಾರೆ, ಪುಷ್ ಮಾಡೋಣ. ಈ ಸಹಾಯಕ್ಕೆ, ರಾಮನ ಆ ಒಂದು ಪಯಣಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು, ನಾವೆಲ್ಲ ಸೇರಿ ಒಂದೊಂದು ಅಂಶಗಳನ್ನು ಸೃಷ್ಟಿ ಮಾಡಬೇಕು ಮಕ್ಕಳನ್ನು. ಆದರೆ ಅವ್ರ ತಂದೆ ತಾಯಿಯರೆಲ್ಲ ಋಷಿಮುನಿಗಳು ಈ ಥರದವ್ರು ಇರಬೇಕು ಅಂತ ತಂದೆ ತಾಯಿಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ. ಅವ್ರಿಗೆ ಬೇಕಾಗಿದ್ದ ರೂಪ ಬರಲಿ, ಬಟ್ ವಾನರ ರೂಪ ಇರಲಿ, ಗಾಳಿಯಂತೆ ವೇಗ, ಬುದ್ಧಿಶಾಲಿ, ಯಾರಿಗೂ ಕೊಲ್ಲಕ್ಕಾಗದೇ ಇರೋ ಥರ ಆ ಥರ ಒಂದು ಮಕ್ಕಳುಗಳನ್ನು ನಾವು ಜ ಏನು ಜನ್ಮ ಕೊಡೋಣ, ಸೃಷ್ಟಿ ಮಾಡೋಣ ಅಂತ ಹೇಳಿ ಮಾತಾಡಿದ್ರು. ನಮಸ್ತೆ. ಸ್ಫೂರ್ತಿ ರಾಮಾಯಣ ಒಂದು ಬಾಲಕಾಂಡ ಬರೆದಿರೋದು ಜಗದೀಶ ಶರ್ಮಾ ಸಂಪ ಅವರು. ನಮ್ಮ ಮುಂದಿನ ಪುಸ್ತಕನ ಓದೋಣ. ಪುಸ್ತಕದ ಹೆಸರು, I mean ಚಾಪ್ಟರ್ನ ಹೆಸರು ಒಳಿತು ನಡೆಯುವಾಗ ನಾವು ಕೈ ಜೋಡಿಸಬೇಕು. ಈ ಚಾಪ್ಟರ್ನ ತುಂಬ ಜನ ಗೆಸ್ ಮಾಡಿದ್ರಿ ಅಲ್ವಾ? ಓಕೆ, ಒಳಿತು ನಡೆಯುವಾಗ ನಾವು ಕೈ ಜೋಡಿಸಬೇಕು. ಎಷ್ಟು ಮೀನಿಂಗ್ ಇದೆ ಈ ಚಾಪ್ಟರ್ ಹೆಸರಲ್ಲೇ. ಇದನ್ನು ಎಲ್ಲರೂ ತಿಳ್ಕೊಂಡ್ಬಿಟ್ರೆ ಒಳ್ಳೆಯದು ಹೆಚ್ಚು ಸ್ಪ್ರೆಡ್ ಆಗುತ್ತೆ. ನನಗೆ ಇವತ್ತವರೆಗೂ ನೀವು ನಮ್ಮ ಎಲ್ಲ ಬುಕ್ಕುಗಳನ್ನು ನೋಡಿದ್ರು, ನನ್ನ ನಮ್ಮ ಒಂದು ಪುಸ್ತಕಗಳಿಂದ ಪರಿವರ್ತನೆಯ ಮೊದಲನೇ ಪುಸ್ತಕ ಅಂಚೆಗೆ ಹೋಗದ ಪತ್ರ, ಆ ಬುಕ್ಕಿಂದ ಹಿಡಿದು ಸದ್ಗುರು ಅವರ ಆಸೆ ಪಡು ಸಾಧಿಸು ಬುಕ್ಕು, ನೀನು ಸತ್ತರೆ ಅಳುವವರು ಯಾರು, ಎಲ್ಲ ಬುಕ್ಕುಗಳಲ್ಲೂ ಆಲ್ಮೋಸ್ಟ್ ಈ ಒಂದು ಚಾಪ್ಟರ್, ಇದಕ್ಕೆ ರಿಲೇಟ್ ಆಗಿರೋ ಚಾಪ್ಟರ್ ಇದ್ದೇ ಇದೆ. ಅಂದರೆ ಒಳ್ಳೆಯದು ಸದ್ದು ಮಾಡಲಿ ಅಂತಾಗಿರ್ಬೋದು, ಒಳ್ಳೆಯವರು ಶ್ರೀಮಂತರಾಗಬೇಕು ಅನ್ನೋದಾಗಿರ್ಬೋದು, ಒಳ್ಳೆಯದನ್ನು ಪ್ರಚಾರ ಮಾಡಿ ಅನ್ನೋದಾಗಿರ್ಬೋದು, ಈ ಥರ ಎಷ್ಟೊಂದು ನಾವು <clears throat> ಚಾಪ್ಟರ್ಗಳಲ್ಲಿ ಬುಕ್ಗಳಲ್ಲಿ ಈ ಚಾಪ್ಟರ್ ಇರೋದನ್ನು ನೋಡಿದ್ದೀವಿ. ಸುಮ್ಮನೆ ಅಬ್ಸರ್ವ್ ಮಾಡಿ, ಇದೆಷ್ಟು ಇಂಪಾರ್ಟೆಂಟ್. ಪ್ರತಿಯೊಬ್ಬ ಲೇಖಕರು ಕೂಡ ಪ್ರತಿಯೊಂದು ಪುಸ್ತಕದಲ್ಲೂ ಪುಸ್ತಕದಲ್ಲೂ ಅಟ್ಲೀಸ್ಟ್ ಇದನ್ನು ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂದರೆ ನಾವು ಎಲ್ಲರೂ ಕೂಡ ಒಳ್ಳೆಯದನ್ನು ಎಷ್ಟು ಸ್ಪ್ರೆಡ್ ಮಾಡಬೇಕು ಅಂತ. ಸೊ ನೋಡೋಣ, ಈ ರಾಮಾಯಣದಲ್ಲಿ ಏನು ಒಳ್ಳೆಯದು ನಡೆಯೋಕ್ಕೆ ಯಾರ್ಯಾರು ಕೈ ಜೋಡಿಸಿದ್ರು, ಯಾವ ಒಳ್ಳೆಯದು ಅಂತ. ಇಲ್ಲಿ ಕಷ್ಟ ಬಂದಾಗ ಎಲ್ಲರಿಗೂ ನೋವಾಗುತ್ತೆ. ಯಾರೋ ಬಲಿಷ್ಠನಾದ ದುಷ್ಟನಿಂದ ಸಜ್ಜನರಿಗೆ ತೊಂದರೆ ಆಗೋದನ್ನು ಕಂಡಾಗ ಅಯ್ಯೋ ಅನ್ಸುತ್ತೆ. ಇದನ್ನು ತಡೆಯೋಕ್ಕೆ ಯಾರಾದರೂ ಬರಬಾರ್ದಿತ್ತಾ ಅನ್ಸುತ್ತೆ. ಯಾರೋ ಇಳಿದು ಬಂದು ಜಗತ್ತಿನ ನೋವನ್ನು ನಿವಾರಿಸಲಿ ಅಂತ ಅನ್ಸುತ್ತೆ. ಹಾಗಂತ ನಾವು ಬೇಡ್ಕೊಳ್ಳೋದು ಉಂಟು. ಇದು ಕೂಡ ಸರಿನೇ, ಹೌದು, ಈ ಥರ ಬೇಡ್ಕೊಳ್ಳೋದು ಕೂಡ ಒಳ್ಳೆಯದೇ. ಆದರೆ ಇಲ್ಲಿ ನಮ್ಮದೂ ಹೊಣೆ ಇರುತ್ತೆ ಅಂತ ಹೆಚ್ಚಿನ ಸಂದರ್ಭದಲ್ಲಿ ತುಂಬ ಜನ ಯೋಚನೆ ಮಾಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸತ್ಯ ಅಲ್ವಾ? ನಾವೆಲ್ಲರೂ ಏನಾದ್ರು ಕೆಟ್ಟದ್ದು ನಡೆದಾಗ ನಾವೆಲ್ಲರೂ ಏನು ಮಾಡ್ತೀವಿ, ಇದನ್ನೆಲ್ಲ ಸ್ಟಾಪ್ ಮಾಡೋಕ್ಕೆ ಯಾರಾದರೂ ಒಬ್ಬ ವ್ಯಕ್ತಿ ಬರಬಾರ್ದಾ ಅಂತ ಅನ್ಕೋತೀವಿ, ಅಥವಾ ಇದನ್ನೆಲ್ಲ ಗೌರ್ಮೆಂಟ್ ತರಬೇಕು ಅಂತ ಅಂತೀವಿ. ಆದರೆ ಅದರಲ್ಲಿ ನನ್ನ ಹೊಣೆ ಏನು ಅನ್ನೋದನ್ನು ತುಂಬ ಜನ ನೋಡೋದು ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಸತ್ಯ ಅಲ್ವಾ? ಇಲ್ಲಿ ಯಾರೋ ಒಳ್ಳೆಯದನ್ನು ಮಾಡಲು ಹೊರಟಾಗ ಅಟ್ಲೀಸ್ಟ್ ಇದು ನಂಗೆ ತುಂಬ ಇಷ್ಟ ಆಯಿತು ಈ ಈ ಒಂದು ಸೆಂಟೆನ್ಸ್ ಏನಂದರೆ, ಯಾರೋ ಒಳ್ಳೆಯದನ್ನು ಮಾಡಲು ಹೊರಟಾಗ ನಮ್ಮಿಂದ ಸಾಧ್ಯವಾದಷ್ಟು ಸಹಕಾರ ನೀಡಬೇಕು ಅಂತ ನಾವು ಮುಂದಾಗಬೇಕಾಗಿದೆ. ಅಂದರೆ ನಮ್ಮಿಂದ ಸಹಕಾರ ನೀಡಬೇಕು ಅಂತ ಕೂಡ ತುಂಬ ಜನ ಯೋಚನೆ ಮಾಡಲ್ಲ, ಒಳ್ಳೇದಾಗಲಿ ಅಂತ ಬಯಸ್ತಾರೆ. ಆದರೆ ಒಳ್ಳೆಯದು ಯಾರೋ ಒಬ್ಬರು ಇಳಿದು ಬಂದು ಒಳ್ಳೇದು ಮಾಡಲಿ ಅಂತ ಅಂತಿರ್ತಾರೆ, ಅವ್ರು ಬಂದು ಒಳ್ಳೇದನ್ನು ಮಾಡ್ತಾ ಇರ್ತಾರೆ. ಅವ್ರು ಒಳ್ಳೇದನ್ನು ಮಾಡಬೇಕಾದ್ರೆ ಹೋಗ್ಲಿ ಅದಕ್ಕೆ ಸಪೋರ್ಟ್ ಕೂಡ ಮಾಡಲ್ಲ. ಯಾರೋ ಮಾಡ್ತಿದಾರಲ್ಲ ಮಾಡಲಿ ಅಂತೀವೇ ಹೊರ್ತು ಅದಕ್ಕೆ ನಮ್ಮ ಕೈಲಾದಷ್ಟು ಒಂಚೂರು ಅಳಿಲು ಸೇವೆ ಥರ ಆ ಒಂದು ಕಾರ್ಯಕ್ಕೆ ಮಾಡೋಣ ಅಂತ ತುಂಬ ಜನ ಬರೋದಿಲ್ಲ. ಸೊ ಇಲ್ಲೇನು ಗೊತ್ತಾ, ನಮ್ಮಿಂದ ಕೆಲವು ಸಹಾಯ ಮಾಡೋಕ್ಕೆ ಆಗದೇ ಇರ್ಬೋದು, ಒಪ್ಕೊಳ್ಳೋಣ. ಆದರೆ ಯಾರಾದರೂ ಮಾಡಬೇಕಾದ್ರೆ ಒಂದು ಚಿಕ್ಕ ಚಿಕ್ಕ ಸಹಾಯ ನಾವು ಅವ್ರಿಗೆ ಮಾಡ್ಬೋದಲ್ವ? ಎಷ್ಟೆಲ್ಲ ಇದೆ, ನಾವು ನಮ್ಮ ಕೈ ನಮಗೆ ಮಾಡೋಕ್ಕಾಗಲ್ಲ, ಯಾರೋ ಮಾಡ್ತಾ ಇದ್ದಾರೆ. ನನಗೆ ಎಕ್ಸಾಂಪಲ್, ನಾನು ಯೂಟ್ಯೂಬ್ಗಳಲ್ಲಿ ನ ಇವಾಗ ಸಿ ನಾವು ಯೂಟ್ಯೂಬ್ ನಡೆಸ್ತಾ ಇರ್ಬೋದು, ನಾನು ಒಂದು ಏನು ಸೊಸೈಟಿಗೆ ಲೈಕ್ ಪುಸ್ತಕಗಳಿಂದ ಪರಿವರ್ತನೆ ಅನ್ನೋ ಕಾನ್ಸೆಪ್ಟ್ ತಂದಿರ್ಬೋದು. ಆದರೆ ನಾನು ಕೂಡ ಒಳ್ಳೊಳ್ಳೆ ಯೂಟ್ಯೂಬ್ ಚಾನಲ್ಗಳು ಏನೇನಿರುತ್ತೆ, ಒಳ್ಳೆ ವಿಷಯಗಳನ್ನು ಸ್ಪ್ರೆಡ್ ಮಾಡ್ತಿರ್ತಾರೆ, ಅದನ್ನು ನಾನು ಹೇಳ್ತೀನಿ. ಈ ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಅಥವಾ ನನ್ನ ಸ್ಟೇಟಸ್ಗಳಿಗೆ ಹಾಕ್ಕೊಳ್ಳೋದು ತುಂಬ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೆ, ಅದನ್ನು ಒಂದು ಗ್ರೂಪ್ ಮಾಡಿ ಕಲಿಸೋದು ಇವೆಲ್ಲ ಮಾಡ್ತಾಯಿದ್ದೆ ನಾನು. ಆ್ಯಂಡ್ ಯಾಕೆ ಅಂದರೆ ಇದನ್ನು ನನಗೆ ಮಾಡೋಕ್ಕಾಗ್ತಾಯಿಲ್ಲ, ಯಾರೋ ಮಾಡಿದ್ದಾರೆ, ಅಟ್ಲೀಸ್ಟ್ ಅದು ಸ್ಪ್ರೆಡ್ ಆಗಲಿ ಅಂತ. ಒಂದು ವಿಚಾರ, ನನಗೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ಕೆಲವು ವೀಡಿಯೋಗಳನ್ನ ನೋಡ್ತಾ ಇದ್ದೆ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅನ್ನಿಸ್ತು. ಅದೇ ಸತ್ಯಾನ ಏನು ಅಂತ ನಾನು ಒಂದು ಸ್ವಲ್ಪ ಚೆಕ್ ಮಾಡ್ತೀನಿ, ಇದು ಓಕೆನಾ ಅಂಥೇಳಿ. ತುಂಬ ಜನ ನಾವೇನು ಮಾಡ್ತೀವಿ, ಲೈಕ್ ಮಾಡೋಕ್ಕೂ ಒಂದು ಈಗೋ ಇರುತ್ತೆ. ಏ ಲೈಕ್ ಮಾಡಿಬಿಟ್ರೆ ಎಲ್ಲಿ ಇವ್ರು ಬೆಳೆದ್ಬಿಡ್ತಾರೆ ಅಂತ ಲೈಕೂ ಮಾಡಲ್ಲ ತುಂಬ ಜನ. ಆ್ಯಂಡ್ ಇನ್ನೂ ತುಂಬ ಜನ ಕಮೆಂಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತೀವಿ. ಆ್ಯಂಡ್ ಶೇರ್ ಮಾಡೋಕ್ಕೆ ಅಂತೂ ಸರಿ ಓಕೆ ಮಾಡೋಣ ಬಿಡು ಅಂಥೇಳಿ ಕೆಲವ್ರು ಶೇರ್ ಮಾಡೋದುಂಟು. ಬಟ್ ಸತ್ಯ ಏನಂದರೆ ಈ ಕಾನ್ಸೆಪ್ಟ್ ನನಗೆ ಇವಾಗಿಂದ ಅಲ್ಲ, ನಾನು ಯಾವಾಗಲೂ ಅಷ್ಟೇ, ನಮ್ಮ ನನಗೇನಾದರೂ ಒಳ್ಳೇದು ಅನ್ನಿಸ್ತಾ ಇದೆ, ಅದು ನಿಜವಾಗ್ಲೂ ಸಮಾಜಕ್ಕೆ ಒಳ್ಳೇದಾಗತ್ತೆ ಅಂತ ಬಂದಾಗ ನಾನು ಅದನ್ನು ಸಾವಿರಾರು ಜನಕ್ಕೆ ಹಂಚಬೇಕು ಅನ್ನೋದು ನನ್ನ ಬಿಗ್ಗೆಸ್ಟ್ ಗೋಲ್ ಅದು. ಯಾಕಂದರೆ ನನಗೆ ಅದನ್ನು ಮಾಡೋಕ್ಕಾಗ್ತಿಲ್ಲ, ಯಾರೋ ಮಾಡ್ತಾ ಇದ್ದಾರೆ, ಪುಷ್ ಮಾಡೋಣ, ಅಟ್ಲೀಸ್ಟ್ ಆ ಅದಕ್ಕೆ ಅದು ಆ ಒಂದು ಪುಣ್ಯದ ಕೆಲಸದಲ್ಲಿ ನಂದು ಒಂದು ಸೇವೆ ಇರಲಿ ಅಂತ ಹೇಳಿ ನಾನು ಮಾಡ್ತೀನಿ. ಇಲ್ಲಿ ನಾನು ಕೆಲವೊಂದನ್ನು ಹೇಳೋಕ್ಕಾಗಲ್ಲ, ಬಟ್ ಕೆಲವೊಂದನ್ನು ನಾನು ಕೌನ್ಸ್ಲಿಂಗ್ಸ್ ಬಂದಾಗ ನನಗೆ ಗೊತ್ತಿರೋ ಕಡೆ ನಾನು ಸಜೆಸ್ಟ್ ಮಾಡ್ತೀನಿ, ಇಲ್ಲ ನೀವು ಇದನ್ನು ಮಾಡ್ಕೊಳ್ಳಿ ಹೋಗಿ ಒಳ್ಳೇದಾಗತ್ತೆ ಅಂತ. ಸೊ ನಾನು ಎಷ್ಟೋ ಒಂದು ಕಲಿಯುವಂಥ ಇದು ಬಂದಾಗ ನನ್ನ ರಿಲೇಷನ್ಸ್ಗಳಿಗೆ, ಸಿ ಬ್ಯುಸಿ ಶೆಡ್ಯೂಲ್, ಎಲ್ರಿಗೂ ಅವ್ರವ್ರ ಲೈಫ್ ಬ್ಯುಸಿ, ಕೆಲಸ ಎಲ್ಲ ಇರುತ್ತೆ. ನನಗೂ ಕೆಲಸ ಇದೆ, ನನಗೂ ಮನೆ ಇದೆ, ನನಗೂ ಮಗು, ನನಗೂ ಹಸ್ಬೆಂಡ್, ನನಗೂ ಫ್ಯಾಮಿಲಿ ಇದೆ. ಅದ್ರ ಮಧ್ಯ ನನ್ನ ಎಜುಕೇಷನ್ ಇವೆಲ್ಲನೂ ನಡೀತಾ ಇರುತ್ತೆ, ಕ್ಲಾಸಸ್ ಎಲ್ಲ ನಡೀತಾ ಇರುತ್ತೆ. ಇದ್ರ ಮಧ್ಯ ಕೂಡ ನಾನು ನನ್ನ ರಿಲೇಟಿವ್ಸ್ಗಳಿಗೆ ಕಾಲ್ ಮಾಡ್ತೀನಿ. ಮಾಡಿಬಿಟ್ಟು ಈ ಥರ ಕೆಲವೊಂದು ಕಾನ್ಸೆಪ್ಟ್ ಇದೆ, ಇದನ್ನು ನೀವು ನಮ್ಮ ಕ್ಲಾಸ್ಗೆ ಬರಬೇಕಂತ ಇಲ್ಲ, ಬಟ್ ಅಟ್ಲೀಸ್ಟ್ ಮಕ್ಕಳನ್ನ ಈ ಸಮ್ಮರ್ ಹಾಲಿಡೇಗೆ ಇಂಥ ಕಡೆ ಕಳಿಸಿ, ಅಂಥ ಕಡೆ ಕಳಿಸಿ, ಅದನ್ನು ಮಾಡೋಕ್ಕೆ ಹೇಳಿ, ಈ ಥರ ನನ್ನ ರಿಲೇಟಿವ್ಸಿಗೆ ನಾನು ಕಾಲ್ ಮಾಡಿ ಹೇಳ್ತೀನಿ. ನಾನು ಬಿಡುವಿನ ಟೈಮಲ್ಲಿ ನಾನು ಕಾಲ್ ಮಾಡಿ ಮಾತಾಡ್ತೀನಿ. ಆ್ಯಂಡ್ ಯಾಕೆ ಅಂತ ಅಂದರೆ ಅದು ಒಳ್ಳೇದಿದೆ ಅಲ್ವಾ, ಅಟ್ಲೀಸ್ಟ್ ನನಗೆ ಗೊತ್ತಿರೋರಿಗೆಲ್ಲ ಹೇಳೋದು ಹೇಳೋಣ, ಅದನ್ನು ಉಪಯೋಗಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಬಟ್ ಹೇಳೋಣ ಅವ್ರಿಗೆ ಒಳ್ಳೇದಾಗ್ಬೋದಲ್ಲ ಅಂತ. ಅಯ್ಯೋ ಬಿಡು, ನಾನು ಬ್ಯುಸಿ ಇದರಲ್ಲಿ ನಾನು ಕಾಲ್ ಮಾಡಿ ಅವ್ರಿಗೆಲ್ಲ ಅದನ್ನೆಲ್ಲ ಹೇಳ್ಕೊಂಡಿರೋಕ್ಕೆಲ್ಲ ಆಗಲ್ಲ ಅಂದ್ಕೊಂಡು ಬಿಡ್ಬೋದು. ಆದರೆ ನನಗೆ ಅದನ್ನು ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಯಾರೋ ಮಾಡ್ತಾ ಇದ್ದಾರೆ, ಯಾರಿಗೋ ಹೇಳೋದ್ರಿಂದ ಇನ್ನೇನೋ ಒಳ್ಳೇದು ಇನ್ಯಾರಿಗೋ ಆಗ್ಬೋದು. ಸೊ ಹಾಗಾಗಿ ಒಳ್ಳೆಯದು ನಡೆಯುವಾಗ ಅದಕ್ಕೆ ಕೈ ಜೋಡಿಸುವಂಥ ಮನಸ್ಸು ಬಹಳ ಇಂಪಾರ್ಟೆಂಟ್ ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದಾರೆ. ನೀವು ಕೂಡ ನಿಮ್ಮ ನಿಮ್ಮ ಲೈಫಲ್ಲಿ ಏನೋ ಒಳ್ಳೇದಾಗ್ತಾ ಇದೆ ಅಂದರೆ ಫಸ್ಟು ಅದು ಒಳ್ಳೇದಾ ಅಂತ ನೋಡಿ. ಅದು ಒಳ್ಳೆಯದು ಅಂದರೆ ಅದಕ್ಕೋಸ್ಕರ ನೀವೊಂದು ಹತ್ತು ನಿಮಿಷ ಟೈಮ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. ನಮಗೆ ಒಳ್ಳೇದು ಹೇಗಾಗಬೇಕೋ ಹಾಗೆ ತುಂಬ ಜನ ನಮಗಾದರೆ ಸಾಕು ಅಂತ ಇರ್ತಾರೆ, ಬಟ್ ನಮ್ಮ ಸುತ್ತ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ಸೊ ನೀವೊಂದು ಹತ್ತು ನಿಮಿಷ ಸಮಯ ತೊಗೊಂಡು ಒಳ್ಳೆ ಒಳ್ಳೆಯದನ್ನು ಯಾರ್ಯಾರಿಗೆ ಹೇಳೋಕ್ಕೆ ಸಾಧ್ಯ ಇದೆ ಅದನ್ನು ಹಂಚೋಕ್ಕೆ ಶುರು ಮಾಡಿ. ಯಾವುದೋ ವಿಚಾರಗಳಿರುತ್ತೆ ಅದನ್ನು ನೀವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದನ್ನು ಸ್ಪ್ರೆಡ್ ಮಾಡಿ, ನಾಲೆಜ್ನ ಸ್ಪ್ರೆಡ್ ಮಾಡಿ, ಒಳ್ಳೇದು ಎಲ್ಲಿದೆ ಅದನ್ನೆಲ್ಲ ಸ್ಪ್ರೆಡ್ ಮಾಡಿ. ಬಟ್ ನೀವು ತಿಳ್ಕೊಳ್ಳಿ ಅದು ಒಳ್ಳೇದಾ ಅಂತ. ಟೈಮ್ ಕೊಡಿ, ಅದಕ್ಕೊಂದು ಹತ್ತು ನಿಮಿಷ ಟೈಮ್ ಕೊಡಿ. Because C, ನಾನು ನಮ್ಮ ಪುಸ್ತಕಗಳಿಂದ ಪರಿವರ್ತನೆ ಬಗ್ಗೆ ಮಾತಾಡೋದಾದರೆ, ಈಗ ನೀವೇ ಹೇಳಿ, ಪುಸ್ತಕಗಳಿಂದ ಪರಿವರ್ತನೆ ಜೀವನದಲ್ಲಿ ಆಗ್ತಾ ಇದೆಯಾ ಇಲ್ವಾ? ಮೊದಲನೇ ಪ್ರಶ್ನೆ. ಎರಡನೇದು, ನೀವು ಇಷ್ಟು ಪುಸ್ತಕಗಳನ್ನು ಓದೋಕ್ಕೆ ಆಗ್ತಾ ಇತ್ತಾ? ಕೆಲವರು ಓದಿರ್ಬೋದು, but normally ninety five percent ಪೀಪಲ್ಗೆ ಓದೋಕ್ಕೆ ಆಗ್ತಾ ಇತ್ತಾ?
ಎರಡನೇ ಕ್ವೆಶನ್, ನೀವು ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅನ್ನೋದಾದರೆ ನಾನು ಓದ್ತಾ ಇದ್ದೀನಿ, ನೀವು ಕೇಳಿಸ್ಕೊಳ್ತಾ ಇದ್ದೀರಾ ಅಲ್ವಾ? ಇದೇ ಥರ ಎಷ್ಟೊಂದು ಜನಕ್ಕೆ ಪುಸ್ತಕ ಓದೋಕ್ಕಾಗ್ತಾ ಇಲ್ಲ. ನೀವು ಓದ್ಬಿಟ್ಟು ಯೂಟ್ಯೂಬ್ ಚಾನಲ್ ಮಾಡಿ ನೀವು ಪೀಪಲ್ಗೆ ಅರ್ಥ ಮಾಡ್ಸೋಕ್ಕೆ ನಿಮ್ಗೆ ಆಗ್ತಾ ಇತ್ತಾ? ಆಗ್ತಾ ಇತ್ತಾ ಅಂದರೆ ನಿಮ್ಮ ಬ್ಯುಸಿ ಶೆಡ್ಯೂಲ್ ಅಥವಾ ನಿಮ್ಮ ನಿಮ್ಮ ಜರ್ನಿ ಅದು ಅಲ್ವಾ? ಈಗ ನಾನು ಮಾಡ್ತಾ ಇದ್ದೀನಿ, ಇದಕ್ಕೆ ನೀವು ಕೈ ಜೋಡಿಸೋದು ಅಂದರೆ ಏನು? ಇದನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಸ್ಪ್ರೆಡ್ ಮಾಡೋದು. ನಮ್ಮ ಚಾನಲ್ ಸ್ಪ್ರೆಡ್ ಮಾಡಿ ಅಂತ ಹೇಳ್ತಾ ಇಲ್ಲ, ನನ್ನ ಇಂಟೆನ್ಷನ್ ನಿಮ್ಗೆ ಅರ್ಥ ಆಗ್ತದೆ ಅನ್ಕೋತೀನಿ. ವಿಷಯಗಳನ್ನು ಸ್ಪ್ರೆಡ್ ಮಾಡೋದು, ಈ ಈ ಜ್ಞಾನ ತಗೊಳ್ಳಿ ನಮ್ಮ ನಮ್ಮ ಸುತ್ತ ಅಂತ, ಇಂಥದ್ದು ಕೈ ಜೋಡಿಸೋದು ಅಂತ. ನಾನು ಅದಕ್ಕೆ ಕೆಲವ್ರು ಕಮೆಂಟ್ ಮಾಡಿದಾಗ, ಮ್ಯಾಮ್ ನಾನು ನಿಮ್ಮ ಚಾನಲ್ನ ಒಂದು ಇಪ್ಪತ್ತು ಜನಕ್ಕೆ ಫೋನ್ ಮಾಡಿ ಹೇಳಿದ್ದೀನಿ ಅಂತ ಲಾಸ್ಟ್ ಒಂದು ಟೂ ತ್ರೀ ಮಂತ್ಸ್ ಬಿಫೋರ್ ಒಬ್ಬರು ಕಮೆಂಟ್ ಹಾಕಿದರು. ನಾನು ಅದಕ್ಕೆ ರಿಪ್ಲೈ ಮಾಡಿದೆ, ನನ್ನ ಚಾನಲ್ ಅಲ್ಲ ಇದು, ಇದು ಜ್ಞಾನ ತಗೊಳ್ತಾ ಇರೋ ಚಾನಲ್. ನಿಮ್ಮ ನಿಮಗೆ ಹೆಲ್ಪ್ ಆಗ್ತಾ ಇದೆ, ನೀವು ಸ್ಪ್ರೆಡ್ ಮಾಡಿದ್ದೀರಾ, ಒಳ್ಳೆಯದನ್ನು ಸ್ಪ್ರೆಡ್ ಮಾಡೋ ಮನಸ್ಸು ನಿಮಗಿದೆ, ನಿಮಗೇನು ಬೆಟರ್ ಅನಿಸುತ್ತೆ ಅದನ್ನು <clears throat> ನೀವು ಮಾಡಿ. ಒಂದು ಪುಣ್ಯದ ಕೆಲಸದಲ್ಲಿ ನಮ್ಮದು ಒಂದು ಭಾಗ ಇರುತ್ತೆ ಅನ್ನೋದನ್ನು ನಾನು ಅವ್ರಿಗೆ ಹೇಳಿದೆ. ಯಾಕೆ ಅಂದರೆ ಇದು ಒಳ್ಳೇದು ಎಲ್ಲೆಲ್ಲಿ ನಡೀತಿದೆ ಅದನ್ನು ಸ್ಪ್ರೆಡ್ ಮಾಡಬೇಕು. ಎಷ್ಟೊಂದು ಜನಕ್ಕೆ ಅನಾಥಾಶ್ರಮ ನೆಡ್ಸೋಕ್ಕಾಗಲ್ಲ, ಅನಾಥಾಶ್ರಮಗೆಲ್ಲ ಡೋಂಗಿ ಅಲ್ಲೆಲ್ಲ ದುಡ್ಡು ಇದು ಮಾಡಿಬಿಡ್ತಾರೆ, ಹಾಗೆ ಹೀಗೆ ಅವನು ಯಾರೋ ಬಂದ ಅಷ್ಟೊಂದು ಸಂಪಾದನೆ ಮಾಡಿಬಿಟ್ಟ ಅಂತ ಕೆಲವು ದೊಡ್ಡ ದೊಡ್ಡ ಆಶ್ರಮಗಳಿವತ್ತು ಬೆಳೆದಿದೆ. ನನ್ನ ಆಶ್ರಮದ ಹೆಸರು ಹೇಳಲ್ಲ, ಬಟ್ ಆ ವ್ಯಕ್ತಿಗಳನ್ನು ಮುಟ್ಟೋಕ್ಕೂ ಆಗಲ್ಲ, ನಮಗೆ ವಾಮಿಟ್ ಬರುತ್ತೆ, ಅಷ್ಟು ಬಾಡಿ ವಿಕಾರವಾಗಿರುವಂತಹ ವ್ಯಕ್ತಿಗಳನ್ನು ತಗೊಂಡು ಬಂದು ಆ ವ್ಯಕ್ತಿಗಳನ್ನು ಟ್ರೀಟ್ ಮಾಡಿ ಸ್ನಾನ ಮಾಡಿಸಿ ಊಟ ತಿನ್ನಿಸಿ ಬಟ್ಟೆ ಹಾಕ್ತಿರ್ತಾರೆ. ಅವ್ರ ಬಗ್ಗೆ ನಾವೆಲ್ಲ ದೂರದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತೀವಿ, ಏ ಅವ್ನು ದುಡ್ಡು ಮಾಡಿದ್ದಾನೆ, ಅವನಿಗೆ ಫಾರಿನಿಂದ ಫಂಡ್ ಬರ್ತಾ ಇದೆ. ದುಡ್ಡಾದರೂ ಮಾಡಲಿ, ಫಾರಿನಿಂದ ಫಂಡಾದರೂ ಬರಲಿ, ನೀವು ರೋಡಲ್ಲಿ ಅಷ್ಟು ವಿಕಾರವಾಗಿ ಬಿದ್ದಿರೋ ವ್ಯಕ್ತಿನ ಕರ್ಕೊಂಬಂದು ಸ್ನಾನ ಮಾಡಿಸಿ ಬಟ್ಟೆ ಹಾಕಿಸಿ ಊಟ ಮಾಡಿಸಿ ಜೊತೇಲಿ ಇಟ್ಕೊಳ್ಳೋಕೆ ನಿಮ್ಮ ಕೈಲಾಗತ್ತಾ? ಸುಮ್ಮನೆ ಯೋಚನೆ ಮಾಡಿ. ಇಲ್ಲ ಅನ್ನೋದಾದರೆ ಅವ್ರು ಹೆಂಗಾದರೂ ದುಡ್ಡು ಮಾಡಲಿ, ಅಂಥವ್ರ ಹತ್ರ ಚೆನ್ನಾಗಿ ದುಡ್ಡು ಹೋಗಲಿ, ಇನ್ನೊಂದು ಸಾವಿರ ಜನ ಚೆನ್ನಾಗಿ ಸಾಕಲಿ ಬಿಡಿ, ನನಗೆ ಮಾಡೋಕ್ಕಾಗ್ತಿಲ್ಲ, ಅವ್ರು ಮಾಡ್ತಾ ಇದ್ದಾರೆ ಅಲ್ವಾ, ಸಂಪಾದನೆನೇ ಮಾಡಲಿ. ಆದರೆ ಆ ಸಂಪಾದನೆಯಲ್ಲೂ ಪೀಪಲ್ನ ನೋಡ್ಕೋತಾ ಇದ್ದಾರಲ್ವಾ, ಅಂಥವ್ರು ಶ್ರೀಮಂತರಾಗಲಿ ಬಿಡಿ. ಯಾಕೆ ನಾವು ಕೈ ಜೋಡಿಸ್ಬಾರ್ದು ಆ ಥರ ಕೆಲಸಕ್ಕೆ? ನಮಗೆ ಮಾಡೋಕ್ಕಾಗಲ್ಲ ಅಲ್ವಾ? ನನಗೆ ಆಶ್ರಮ ರನ್ ಮಾಡೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ನಾನು ತಿಂಗಳಿಗೆ ಏನೋ ಒಂದು ನನ್ನ ಸೇವೆ ಅಂತ ನಾನೇನೋ ಮಾಡ್ಬೋದು, ನನ್ನ ಕೈಲಾಗಿದ್ದೇನೋ ಒಂದು ತೊಗೊಂಡೋಗಿ ಕೊಡ್ಬೋದು ಅಲ್ವಾ? ಸೊ ಒಳ್ಳೆಯದು ನಡೆಯುವಾಗ ನಾವು ಕೈ ಜೋಡಿಸ್ಬೇಕು, ಅದನ್ನು ನಾವು ತಿಳ್ಕೊಬೇಕು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ನಮ್ಮ ದಿನನಿತ್ಯ ಲೈಫಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಜೀವನ ಮಾಡ್ತಾ ಇರ್ತೀವಿ, ಸುತ್ತಮುತ್ತ ನಡೀತಾ ಇರುತ್ತೆ, ನಮ್ಮ ಕೈಲಿ ಆಗದೇ ಇದ್ದರು ಬೇರೆಯವ್ರು ಮಾಡ್ತಿರ್ತಾರೆ, ಅಂಥವ್ರಿಗಾದರೂ ಒಂಚೂರು ಸಹಕಾರ ಮಾಡಿ, ಏನೋ ಒಳ್ಳೇದು ಮಾಡ್ತಿದ್ದಾರಲ್ಲ ಸ್ಪ್ರೆಡ್ ಮಾಡೋಕ್ಕೇನು ಅಂತ.
ಅವ್ರು ದುಡ್ಡಾದರೂ ಮಾಡ್ಕೊಳ್ಳಿ, ಒಂದು ತಿಳ್ಕೊಳ್ಳಿ, ದುಡ್ಡು ಮಾಡ್ತಾರ ಮಾಡಲಿ, because ಒಳ್ಳೆಯವರಲ್ವ, ಒಳ್ಳೆ ವಿಚಾರ ಸ್ಪ್ರೆಡ್ ಮಾಡ್ತಿದ್ದಾರಲ್ವ, ದುಡ್ಡು ಮಾಡಲಿ, ಓಕೆ, because ಅದು ಒಳ್ಳೇದಕ್ಕೆಲ್ಲೋ ಒಂದಿನ ಯೂಸ್ ಆಗುತ್ತೆ. ಸೊ ಆ ಒಂದು ಪ್ರಬುದ್ಧತೆ ನಾವೆಲ್ಲ ಡೆವಲಪ್ ಮಾಡ್ಕೋಬೇಕಾಗಿದೆ. ಈಗ ನೋಡೋಣ ರಾಮಾಯಣದಲ್ಲಿ ಯಾರ್ಯಾರು ಈ ಥರ ಒಳ್ಳೆ ಕಾರ್ಯಗಳಿಗೆ ಜೊತೆಯಾಗಿದ್ದಾರೆ, ಯಾವ ಒಳ್ಳೆ ಕಾರ್ಯ ಏನು ಗೊತ್ತಾ? ರಾವಣನಿಂದ ಲೋಕರಕ್ಷಣೆಗಾಗಿ ತಾನು ಅವತರಿಸಿ ಬರುತ್ತೇನೆ ಅಂತ ವಿಷ್ಣು ಹೇಳಿ ಹೋದರು. ಓಕೆ, ಅಭಯ ಕೊಟ್ಟು ಹೋದರು. ಅದಾದ ಮೇಲೆ ಬ್ರಹ್ಮದೇವ ಕೂತ್ಕೊಂಡು ದೇವತೆಗಳ ಹತ್ರ ಮಾತಾಡೋಕ್ಕೆ ಶುರು ಮಾಡಿದ್ರು. ನಮ್ಮೆಲ್ಲರ ಹಿತೈಷಿ ಹಿತೈಷಿಯಾಗಿ ವಿಷ್ಣು ಈ ಕಾರ್ಯ ಮಾಡ್ತಾ ಇದ್ದಾರೆ. ವಿಷ್ಣು ಇದನ್ನು ಮಾಡೋಕ್ಕೆ ಒಪ್ಕೊಂಡು ರಾವಣನ ವಧೆ ಮಾಡೋಕ್ಕೆ ಮನುಷ್ಯನ ಅವತಾರ ಏನು ತಗೊಂಡು ಹೋಗೋಕ್ಕೆ ರೆಡಿಯಾಗಿದ್ದಾರೆ. ನಾವೆಂತೂ ಮಾಡಿಲ್ಲ ಅದನ್ನು, ಆದರೆ ವಿಷ್ಣುವಿಗೆ ಸಹಾಯ ಮಾಡೋಕ್ಕೋಸ್ಕರ ನಾವು ಕೂಡ ಇವಾಗ ಏನು ಸಹಾಯಕರಾಗಿ ನಾವೆಲ್ಲ ಭೂಮಿಗಿಳಿಬೇಕು ಅಂತ ಹೇಳ್ತಾರೆ. ನೋಡಿ, ಸಾರಿ, ನಮಗಂತೂ ಮಾಡೋಕ್ಕಾಗಿಲ್ಲ ರಾವಣನ ವಧೆ, ಆದರೆ ನಾವು ವಿಷ್ಣು ವಿಷ್ಣುಗೆ ಸಹಾಯ ಮಾಡೋಕ್ಕೋಸ್ಕರ ಬನ್ನಿ ನಾವೆಲ್ಲ ಕೈ ಜೋಡಿಸೋಣ ಅಂತ ಬ್ರಹ್ಮದೇವ ಮಾತಾಡ್ತಾ ಇರ್ತಾರೆ. ಸಾರಿ, ನೀವೆಲ್ಲ ನಿಮ್ಮ ನಿಮ್ಮ ಅಂಶದಿಂದ ಸಮರ್ಥರಾದ ಮಕ್ಕಳನ್ನು ಸೃಷ್ಟಿಸಿ. ಅಂದರೆ ನಿಮ್ಮ ಹತ್ರ ಎಲ್ಲ ದೇವತೆಗಳ ಹತ್ರ ಆ ಒಂದು ಸ್ಟ್ರೆಂತ್ ಇರುತ್ತೆ ಅಲ್ಲ, ನಿಮ್ಮ ನಿಮ್ಮ ಅಂಶಗಳಿಂದ ನಿಮ್ಮ ನಿಮ್ಮ ಅಂಶದಿಂದ ಸಮರ್ಥರಾದ ಮಕ್ಕಳನ್ನು ಸೃಷ್ಟಿಸಿ. ನಾವು ಹೋಗೋದಲ್ಲ, ಈಗ ವಿಷ್ಣು ಹೆಂಗೆ ರ ಮಗುವಾಗಿ ಹೋಗ್ತಿದ್ದಾರೋ ಅವರು ಒಂದು ಅಂಶ, ವಿಷ್ಣುವಿನ ಅಂಶ ರಾಮ ಆಗಿ ಹೇಗೆ ಹೋಗ್ತಾ ಇದ್ದಾರೋ, ಅಂದರೆ ವಿಷ್ಣು ಆ ಅವತಾರ ತಾಳ್ತಾ ಇದ್ದಾರೋ ಹಾಗೆ ನಮ್ಮಲ್ಲಿ ನಾವು ಕೆಲವು ಅಂಶಗಳನ್ನು ನಮ್ಮ ಮಕ್ಕಳು ಅಂದರೆ ಮಕ್ಕಳನ್ನ ಸೃಷ್ಟಿ ಮಾಡೋಣ, ಅದಕ್ಕೆ ಸಹಾಯ ಮಾಡೋ ಥರ ಅಂತ. ಅವರು ಇಚ್ಛೆ ಬಂದ ರೂಪ ಧರಿಸುವಂತಾಗಲಿ. ನಾವು ಹುಟ್ಟೋ ಹುಟ್ಟಿಸೋ ಅಂಥ ಮಕ್ಕಳು ಅವ್ರ ಇಚ್ಛೆ ಬರುವಂಥ ರೂಪನ ಅವ್ರು ಧರಿಸ್ಕೊಳ್ಳಿ. ಅವರಿಗೆ ಮಾಯೆ ತಿಳಿದಿರಲಿ, ನಾವು ಹುಟ್ಟಿಸೋವಂಥ ಮಕ್ಕಳಿಗೆ ಮಾಯೆ ತಿಳಿದಿರಲಿ, ಬಲಶಾಲಿಗಳಾಗಿರಲಿ, ಶೂರರಾಗಿರಲಿ, ವಾಯುವಿನ ವೇಗ ಅವರಲ್ಲಿರಲಿ, ಅವರಿಗೆ ನೀತಿ ಗೊತ್ತಿರಲಿ, ಬುದ್ಧಿವಂತರಾಗಿರಲಿ, ವಿಷ್ಣುವಿನಷ್ಟೇ ಪರಾಕ್ರಮ ಅವರದ್ದಾಗಿರಲಿ, ಯಾರಿಗೂ ಅವರನ್ನು ಕೊಲ್ಲದ ಏನೋ ಕೊಲ್ಲಲಾಗದಂತಿರಲಿ, ಯುಕ್ತಿವಂತರಾದ ಅವರು ಸಿಂಹದಂಥ ಶರೀರ ಹೊಂದಿರಲಿ, ಎಲ್ಲ ಅಸ್ತ್ರಗಳು ಅವರಿಗೆ ಗೊತ್ತಿರಲಿ, ಅಮೃತ ಕುಡಿಯುವಂತ ಕುಡಿಯು ಕುಡಿದವರಂತೆ ಅವರಿರಲಿ, ಅಪ್ಸರೆಯರು, ಗಂಧರ್ವಿಯರು, ಕಿನ್ನರಿಯರು, ವಾನ ವಾನರಿಯರು, ಯಕ್ಷಿಯರು, ನಾಗಕನ್ನಿಕೆಯರು, ಋಷಿಕನ್ನಿಕೆಯರು, ವಿದ್ಯಾಧರಿಯರು ಅವರ ತಂದೆ ತಾಯಿಯಾಗಿರಲಿ. ಆದರೆ ಹುಟ್ಟುವ ಮಕ್ಕಳೆಲ್ಲ ವಾನರಾಗಿರಲಿ. ನಿಮ್ಮ ನಿಮ್ಮ ಸಾಮರ್ಥ್ಯ ನಿಮ್ಮ ನಿಮ್ಮ ಮಕ್ಕಳಿಗಿರಲಿ. ಈ ಮೊದಲೇ ನಾನು ಜಾಂಬವಂತ ಜಾಂಬುವಂತನನ್ನು ಸೃಷ್ಟಿಸಿದ್ದೇನೆ, ನಾನು ಆಕಳಿಸುವಾಗ ಅವನು ಹುಟ್ಟಿ ಬಂದಿದ್ದಾನೆ ಎಂದ ಸೃಷ್ಟಿಕರ್ತ ಬ್ರಹ್ಮ ಹೇಳ್ತಾನೆ. ಸೊ ಅಂದರೆ ನೀವುಗಳು ಕೂಡ ಇವಾಗ ಮಕ್ಕಳುಗಳನ್ನು ಹುಟ್ಟಿಸಿ ವಿಷ್ಣುವಿನ ಈ ಸಹಾಯಕ್ಕೆ, ರಾಮನ ಆ ಒಂದು ಪಯಣಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು, ನಾವೆಲ್ಲ ಸೇರಿ ಒಂದೊಂದು ಅಂಶಗಳನ್ನು ಸೃಷ್ಟಿ ಮಾಡಬೇಕು ಮಕ್ಕಳನ್ನು. ಆದರೆ ಅವ್ರ ತಂದೆ ತಾಯಿಯರೆಲ್ಲ ಋಷಿಮುನಿಗಳು, ಈ ಥರದವ್ರು ಇರಬೇಕು ಅಂತ ತಂದೆ ತಾಯಿಗಳನ್ನ ಆಯ್ಕೆ ಮಾಡ್ಕೊಳ್ಳೋಣ. ಅವ್ರಿಗೆ ಬೇಕಾಗಿದ್ದ ರೂಪ ಬರಲಿ, ಬಟ್ ವಾನರ ರೂಪ ಇರಲಿ, ಗಾಳಿಯಂತೆ ವೇಗ, ಬುದ್ಧಿಶಾಲಿ, ಯಾರಿಗೂ ಕೊಲ್ಲಕ್ಕಾಗದೇ ಇರೋ ಥರ ಆ ಥರ ಒಂದು ಮಕ್ಕಳುಗಳನ್ನು ನಾವು ಜ ಏನು ಜನ್ಮ ಕೊಡೋಣ, ಸೃಷ್ಟಿ ಮಾಡೋಣ ಅಂತ ಹೇಳಿ ಮಾತಾಡಿದ್ರು. ಅವನ ಮಾತಿನಂತೆ ದೇವತೆಗಳು ಮಕ್ಕಳನ್ನು ಸೃಷ್ಟಿ ಮಾಡಿದ್ರು. ಆಯಿತು, ನಾವೆಲ್ಲರೂ ಮಕ್ಕಳುಗಳನ್ನು ಸೃಷ್ಟಿ ಮಾಡ್ತೀವಿ, ರಾಮನ ಈ ಒಂದು ಕೆಲಸಕ್ಕೆ, ವಿಷ್ಣುವಿನ ಈ ಒಂದು ಕೆಲಸಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಜೊತೆಗೆ ಋಷಿಗಳು, ಸಿದ್ಧರು, ವಿದ್ಯಾಧರರು, ನಾಗರು ಮತ್ತು ಚಾರಣರು ಮಕ್ಕಳನ್ನು ಸೃಷ್ಟಿ ಮಾಡಿದ್ರು. ಇಂದ್ರನಿಂದ ವಾಲಿ ಬಂದರು, ಸೂರ್ಯನಿಂದ ಸುಗ್ರೀವ ಬಂದರು, ಬೃಹಸ್ಪತಿಯಿಂದ ತಾರಾ ಬಂದರು, ಕುಬೇರರಿಂದ ಗಂಧಮಾದನ ಬಂದರು, ವಿಶ್ವಕರ್ಮನಿಂದ ನೀಲ, ಅಗ್ನಿಯಿಂದ ಸಾರಿ ವಿಶ್ವಕರ್ಮನಿಂದ ನಲ, ಅಗ್ನಿಯಿಂದ ನೀಲ, ಅಶ್ವಿನಿ ದೇವತೆಗಳಿಂದ ಮೈಂದ ಮತ್ತು ದ್ವಿವಿ ದ್ವಿವಿಧರು, ವರುಣನಿಂದ ಸುಷೇಣ, ಪ್ರಜನ್ಯನಿಂದ ಶರಭಜರು ಜನಿಸಿದ್ರು. ಇವರೆಲ್ಲರಿಗೂ ತಿಲಕವಿಟ್ಟಂತೆ ವಾಯುವಿನಿಂದ ಹನುಮಂತ ಹುಟ್ಟಿ ಬಂದ. ಇನ್ನಷ್ಟು ದಿವ್ಯ ದಿವ್ಯರಿಂದ ಮತ್ತಷ್ಟು ವಾನರರು ಹುಟ್ಟಿ ಬಂದರು. ಓಕೆ, ಅಂದರೆ ರಾಮನ ನೋಡಿ ಆಲ್ರೆಡಿ ಎಲ್ಲ ಯೂನಿವರ್ಸ್ ಪ್ಲ್ಯಾನ್ ಅಂತ ಯಾಕೆ ಹೇಳ್ತೀವಿ ಅಂದರೆ ಇದಕ್ಕೇನೆ. ಫಾರ್ ಎಕ್ಸಾಂಪಲ್, ರಾಮ ವಿಷ್ಣು ರಾಮ ಆಗಿ ಹುಟ್ಟು ಬರ್ತೀನಿ ನಾನು ರಾವಣನ ವಧೆ ಮಾಡೋಕ್ಕೆ ಅಂತ ಹೇಳ್ತಾರೆ. ಸೊ ರಾಮ ಆಗಿ ಹುಟ್ಟು ಬಂದರು. ರಾಮನಿಗೆ ಹುಟ್ಟು ಬಂದ ಮೇಲೆ ರಾಮನಿಗೆ ಸಹಾಯ ಮಾಡೋಕ್ಕೆ ಆಲ್ರೆಡಿ ಹನುಮಂತರು ಹನುಮಂತ ವಾನರ ಸೈನ್ಯ ಹುಟ್ಟಾಗಿರುತ್ತೆ. ಅಂದರೆ ಆ ವಾನರ ಸೃಷ್ಟಿನೇ ಆಗಿರೋದು ರಾಮನ ಆ ಕಾರ್ಯಕ್ಕೆ ಸಪೋರ್ಟ್ ಮಾಡೋಕ್ಕೋಸ್ಕರ ಅದು ಒಂದು ಆಲ್ರೆಡಿ ಹುಟ್ಟಿರುತ್ತೆ. ಅಂದರೆ ರಾಮನ ಜೊತೆಗೆ ಹುಟ್ಟುಟ್ಟು ಹಾಕ್ಬಿಟ್ಟಿದೆ ಅದು ಅಲ್ಲ, ಪ್ಲ್ಯಾಂಡ್. ಏನೋ ಒಂದು ಕಾರ್ಯಕ್ಕೋಸ್ಕರ ನಮ್ಮ ಜಿ ನಮ್ಮನ್ನು ಭಗವಂತ ಜನ್ಮ ಕೊಟ್ಟಿರೋದು ಆಲ್ರೆಡಿ ಯೂನಿವರ್ಸ್ ಡಿಸೈನ್ ಅಂತ ಯಾಕೆ ಹೇಳ್ತೀವಿ ಅಂದರೆ, ನನ್ನ ಹುಟ್ಟಿನ ಉದ್ದೇಶ ಏನೋ ಒಂದಿದೆ, ಡೆಸ್ಟಿನಿ ಅಂತ ನಾವೇನು ಹೇಳ್ತೀವಲ್ಲ, ಏನೋ ಇದೆ, ಆ ಉದ್ದೇಶ ಆಲ್ರೆಡಿ ಪ್ಲ್ಯಾನ್ ಆಗಿದೆ. ನಮ್ಮ ಲೈಫಲ್ಲಿ ಯಾರು ಸಿಗಬೇಕು, ಯಾರು ಸಿಗಬಾರ್ದು, ನಾವೇನು ಫೇಸ್ ಮಾಡಬೇಕು, ಏನು ಫೇಸ್ ಮಾಡಬಾರ್ದು, ನಾವು ಏನನ್ನು ಅನುಭವಿಸ್ಬೇಕು, ಅನುಭವಿಸ್ಬಾರ್ದು, ಎಲ್ಲವೂ ಡಿಸೈನ್ ಆಗಿದೆ. ನಾವು ಹುಟ್ಟಿದ ಮೇಲೆ ನಾವು ಏನಕ್ಕೆ ಹುಟ್ಟಿದ್ದೀವಿ ಅಂತ ಅದು ಸ್ಪಿರಿಚುವಲಲ್ಲೇ ಹೇಳ್ತಾರೆ. ನಮ್ಮ ಆತ್ಮ ಆ್ಯಂಡ್ ಬಂದ ಮೇಲೆ ನಮಗೆ ತಾಯಿ ಗರ್ಭದಿಂದ ಹೊರಗೆ ಬರ್ತಿದ್ದಂಗೆ ನಾವು ಯಾಕೆ ಹುಡ್ತಾ ಇದ್ದೀವಿ ಅನ್ನೋದು ಸಾಮಾನ್ಯ ಮನುಷ್ಯರಿಗೆ ಕಟ್ಟಾಗ್ಬಿಡುತ್ತೆ ಕನೆಕ್ಷನ್ ಅಂತ, ಸೋಲ್ ಕನೆಕ್ಷನ್ ಕಟ್ಟಾಗ್ಬಿಡುತ್ತೆ. ಸೊ ಅಲ್ಲಿ ಅದು ಬ ಗರ್ಭದಿಂದ ಹೊರಗೆ ಬರ್ತಿದ್ದಂಗೆ ಅದು ನಾನು ನಂದು ಅನ್ನೋ ಥರ ಒಂದು ಕ್ರಿಯೇಟ್ ಆಗಿಬಿಡುತ್ತೆ. ನಾವೇನಕ್ಕೆ ಹುಟ್ಟಿದ್ವಿ ಅಂತ ಮರ್ತೋಗುತ್ತೆ. ಯಾರು ಆಧ್ಯಾತ್ಮದ ಹಾದಿಗೆ ಬಂದು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ, ಅವರಿಗೆ ರಿಯಲೈಸೇಷನ್ ಸ್ಟಾರ್ಟ್ ಆಗುತ್ತೆ. ಸೆಲ್ಫ್ ರಿಯಲೈಸೇಷನ್ is spiritual ಅಂತೀವಿ ಅಲ್ಲ, ಶುರುವಾಗುತ್ತೆ. ಆಗ ಜೀವನದ ಉದ್ದೇಶನ ಅವ್ರು ತಿಳ್ಕೊಳ್ತಾ ಹೋಗ್ತಾರೆ. ಅವ್ರ ಲೈಫಲ್ಲಿ ಏನಕ್ಕೆ ಆಯಿತು, ಏನು ಆಗಬಾರ್ದಿತ್ತು, ಯಾಕೆ ಆಯಿತು, ಯಾರು ಸಿಕ್ಕಿದ್ರು, ಯಾರು ಮೋಸ ಮಾಡಿದ್ರು, ಯಾರು ಒಳ್ಳೇದು ಮಾಡಿದ್ರು, ಯಾರು ಹೆಂಗೆ ನನಗೆ ಯಾವ್ಯಾವ ಟೈಮಲ್ಲಿ ಕೈ ಹಿಡಿದ್ರು, ನಾನು ಎಲ್ಲಿದ್ದೆ, ಏನು ಮಾಡೋಕ್ಕೆ ಹೋಗ್ತಿದ್ದೆ, ಏನಕ್ಕೆ ಬಂದೆ, ಈಗ ಏನು ಮಾಡ್ತಿದ್ದೀನಿ, ಎಲ್ಲ ಕ್ಲಾರಿಟಿ ಆ ವ್ಯಕ್ತಿಯಲ್ಲಿ ಸಿಗುತ್ತೆ. ಯಾಕಂದರೆ ಯೂನಿವರ್ಸ್ ಡಿಸೈನ್ ಆಗಿರುತ್ತೆ. ಆದರೆ ನಾವು ಸ್ಪಿರಿಚುವಲ್ ಬೀಯಿಂಗ್ ಆದರೆ ಮಾತ್ರ, ಹ್ಯೂಮನ್ ಬೀಯಿಂಗ್ ಥರ ಸ್ಪಿರಿಚುವಲ್ ಬೀಯಿಂಗ್ ಆಗಬೇಕು. ಆವಾಗ ನಮಗೆ ಇದೆಲ್ಲನೂ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ಆಲ್ರೆಡಿ ಡಿಸೈನ್ ಆಗಿದೆ, ರಾವಣನ ವಧೆ ಮಾಡೋಕ್ಕೆ ರಾಮ ಹುಟ್ಟಿ ಬಂದಿದ್ದಾರೆ. ರಾಮನ ಸಹಾಯಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ನಮ್ಮ ಕೈಲಿ ರಾವಣನ ವಧೆ ಮಾಡೋಕ್ಕೆ ಆಗಲ್ಲ, ಆದರೆ ಆ ವಧೆ ಮಾಡ್ತಾ ಇರೋ ರಾಮನಿಗೆ ಸಹಾಯ ಮಾಡ್ಬೋದು ಅಂತ ಹೇಳಿ ಒಂದು ಗುಂಪು ಗುಂಪಾಗೇನೆ ಭೂಮಿ ಮೇಲೆ ಮ ಮನುಷ್ಯರಾಗಿ ಜನ್ಮ ತಾಳಿದ್ರು. ಅಲ್ಲಿಂದ ನಿಮಗೆ ಗೊತ್ತಿದೆ, ಈಗ ಸುಮ್ಮನೆ ಯೋಚನೆ ಮಾಡಿ, ರಾಮನ ಪಟ್ಟಾಭಿಷೇಕ ನಡೆಯೋ ಟೈಮಲ್ಲಿ ಮಂಥರೆ ಯಾಕೆ ಕೈಕೆಗೆ ಅದನ್ನು ಹೇಳಿದ್ರು, ಕೈಕೆ ರಾಮನ್ನ ವನವಾಸಕ್ಕೆ ಕಳಿಸಿದ್ರು, ಅಲ್ಲಿ ಸೀತೆನೂ ಬರ್ತೀನಿ ಅಂದರು, ಅಲ್ಲಿ ರಾವಣ ಸೀತೆನ ಕರ್ಕೊಂಡು ಹೋದರು, ಅಪಹರಿಸಿದ್ರು. ಅದಾದ ಮೇಲೆ ರಾಮ ರ ಸೀತೆನ ಹುಡ್ಕೋ ಇದರಲ್ಲಿ ಲಂ ಏನು ರಾವಣನ ಹುಡ್ಕಕ್ಕೆ ಶುರು ಮಾಡಿದ್ರು. ಆ ರಾವಣನ ಹುಡ್ಕೋ ಅಂಥ ದಾರಿಯಲ್ಲಿ ವಾನರು ಸಿಗ್ತಾ ಹೋದರು. ಅಲ್ಲಿಂದ ಯುದ್ಧ ಆಯಿತು. ಸೀತೆನ ಅಪಹರಿಸಿದ್ದು, ಕೈಕೆ ಕಾಡಿಗೆ ಕಳಿಸಿದ್ದು, ಇದೆಲ್ಲದ್ರ ಹಿಂದೆ ರಾಮ ರಾವಣನ ಭೇಟಿಯಾಗಬೇಕಿತ್ತು, ರಾವಣನ ವಧೆ ಮಾಡಬೇಕಿತ್ತು. ಅದು ರಾಮಂಗೂ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಉದ್ದೇಶ ಕ್ರೀ ಕ್ರಿಯೇಚರ್ ಕ್ರಿಯೇಟ್ ಮಾಡಿ ಕಳ್ಸಾಗಿದೆ, ನೀನು ಇದಕ್ಕೆ ಹುಟ್ಟಿರೋದು ಅಂತ. ಅದು ರಾಮ ಮರ್ತಿರ್ಬೋದು, ಆದರೆ ಡೆಸ್ಟಿನಿ ಕರ್ಕೊಂಡು ಹೋಗೇ ಹೋಗುತ್ತೆ ನಮಗೆ ಏನಾದರೂ ಒಂದು ಆಗಿ. ಕೆಲವೊಂದು ಟೈಮ್ ಒಳ್ಳೇದಾಗೋದ್ರ ಮೂಲಕ ನಮಗೆ ರಿಯಲೈಸ್ ಆಗುತ್ತೆ. ಬಟ್ ಮನುಷ್ಯರು ಹೆಂಗೆ ಗೊತ್ತಾ, ನಮಗೆ ಕೆಟ್ಟದಾದಾಗ ರಿಯಲೈಸೇಷನ್ ಆಗೋ ಥರ ಒಳ್ಳೇದಾದಾಗ ರಿಯಲೈಸೇಷನ್ ಆಗಲ್ಲ, because of ego. Okay, so ಇದು ಗೊತ್ತಿರುತ್ತೆ. ಹಾಗಾಗಿ ಇಲ್ಲಿ ಒಳ್ಳೆಯದು ನಡಿಬೇಕಾದ್ರೆ ನಾವೆಲ್ಲ ಕೈ ಜೋಡಿಸ್ಬೇಕಾಗಿದೆ. ಅದೇ ಥರನೇ ವಿಷ್ಣು ಏನು ಹೇಳ್ತಾರೆ, ಭಸ್ಮಾಸುರನಿಗೆ ವರ ಕೊಟ್ಟಾಗಲೂ ಕೂಡ ಶಿವ ಭಸ್ಮಾಸುರನಿಗೆ ವರ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ವಿಷ್ಣು ಬಂದು ಶಿವನನ್ನು ಕಾಪಾಡಿರ್ತಾರೆ. ಭಸ್ಮಾಸುರ ಶಿವನ ಮೇಲೆ ತಲೆ ಮೇಲೆ ಕೈ ಇಡಬೇಕು ಅಂತ ಬಂದಾಗ ವಿಷ್ಣು ಬಂದು ಕಾಪಾಡಿರ್ತಾರೆ. ಸೊ ಹೀಗಾಗಿ ಶಿವ ರಾಮ ಏನು ಆಂಜನೇಯನ ಒಂದು ಅಂಶ ಅನ್ನೋದು ಕೂಡ ಹೇಳ್ತಾರೆ. ಅಂದರೆ ಅವ್ರು ಅವತ್ತು ನಂಗೆ ಸಹಾಯ ಮಾಡಿದ್ರು, ಸೊ that ನಾನು ಬಂದು ಅವ್ರಿಗೆ ಈ ಒಂದು ದಾರಿಯಲ್ಲಿ ನಾನು ಸಹಾಯ ಮಾಡಬೇಕು ಅಂತ ಎಕ್ಸ್ಚೇಂಜ್ ಆಫ್ ಹೆಲ್ಪಿಂಗ್, ಅಂದರೆ ಲೈಕ್ ಅವ್ರು ಹೆಲ್ಪ್ ಮಾಡಿರ್ತಾರೆ, ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಸೊ ಒಳ್ಳೆಯದು ನಡಿಬೇಕಾದ್ರೆ ಕೈ ಜೋಡಿಸ್ಬೇಕು. ಈಗ ಹೇಳಿ, ನೀವು ನಿಮ್ಮ ಲೈಫಲ್ಲಿ ಎಷ್ಟು ಒಳ್ಳೇದು ನಡೀತಾ ಇದೆ? ನಾನು ರೀಸೆಂಟಾಗಿ ಸಂದೇಶ್ ಹತ್ರ ಮಾತಾಡ್ತಾ ಇದ್ದೆ, ನಮ್ಮ ಕೋಫೌಂಡ್ರ್ ಹತ್ರ. ಸೊ ಏನಂದರೆ, ಇವ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಎಷ್ಟು ಜನ ನೋಡ್ತಾ ಇದ್ದಾರೆ ಗೊತ್ತಿಲ್ಲ, ನಾರ್ಮಲಿ ಎಷ್ಟೋ ಜನ ನೋಡ್ತಾ ಇದ್ದಾರೆ. ಲೈಕ್ ಮಾಡ್ತಾ ಇರೋರು, ಕಮೆಂಟ್ ಮಾಡ್ತಾರೋರು, ಸಬ್ಸ್ಕ್ರೈಬ್ ಮಾಡ್ತಾ ಇರೋರು ನೈಂಟಿ ನೈನ್ ಪರ್ಸೆಂಟ್ ಪಬ್ಲಿಕ್ ಆಗಿರ್ತಾರೆ. ಅಂದರೆ ನನಗೂ ಅವ್ರಿಗೂ ಅಷ್ಟು ಪರಿಚಯ ಇರೋದಿಲ್ಲ, ಅವರಾಗಿರ್ತಾರೆ. ಅಥವಾ ನನ್ನನ್ನು ಎಲ್ಲೋ ಕ್ಲಾಸ್ಗಳಲ್ಲಿ ನೋಡಿ ನಮ್ಮ ಎಜುಕೇಷನ್ಸ್ ಮೂಲಕ ಕನೆಕ್ಟ್ ಆಗಿರೋರು ಮಾಡಿರ್ತಾರೆ. ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ, ನನ್ನ ವಾರ್ಮ್ ಸರ್ಕಲ್ಲು ಲೈಕ್ ಮಾಡೋಕ್ಕೂ ಯೋಚನೆ ಮಾಡ್ತಾ ಇರ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಇದಾಗುತ್ತೆ. ಯಾಕೆ ಗೊತ್ತಾ? ನಮ್ಮವರು ಒಳ್ಳೆಯದೇ ಮಾಡ್ತಾಯಿದ್ರು ನಮ್ಮವರು ಬೆಳೆದ್ಬಿಡ್ತಾರೆ ಅಂತ ತುಂಬ ಜನಕ್ಕಿರುತ್ತೆ. ನಾನೊಂದು ಲೈಕ್ ಮಾಡಿಬಿಟ್ರೆ ಎಲ್ಲಿ ತಾರಾ ಬೆಳೆದ್ಬಿಡ್ತಾಳೆ, ನಾನೊಂದು ಲೈಕ್ ಕಮೆಂಟ್ ಮಾಡಿಬಿಟ್ರೆ ಎಲ್ಲಿ ಅವಳು ಡೆವಲಪ್ ಆಗಿಬಿಡ್ತಾಳೆ, ಸೊ ನಾನು ಲೈಕ್ ಮಾಡಿಬಿಟ್ರೆ ಬೆಳೆದ್ಬಿಡ್ತಾರೆ ಅನ್ನೋ ಭ್ರಮೇಲಿರ್ತಾರೆ. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ನಮ್ಮವ್ರಿಗೆ ನಾವು ಸಪೋರ್ಟ್ ಮಾಡಲ್ಲ, ಹೊ ಅದೇ ಕೆಲಸ ಬೇರೆಯವ್ರು ಮಾಡ್ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ. ನನ್ನ ರಿಕ್ವೆಸ್ಟ್ ಏನಂದರೆ, ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಾ, ದಯವಿಟ್ಟು ಸ್ಪ್ರೆಡ್ ಮಾಡಿ ಅದನ್ನು. ನಿಮ್ಮ ರಿಲೇಟಿವ್ ಯಾರೋ ಮಾಡ್ತಾ ಇದ್ದಾರಾ, ಸ್ಪ್ರೆಡ್ ಮಾಡಿ. ಅದು ಅಲ್ಲಿ ಅದರಲ್ಲಿ ಯಾವ ಈಗೋ, ನೀವೊಂದು ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸ್ದಂಗೆ. ಡ್ಯಾಮ್ ಶೋರ್ ನನ್ನ ನನ್ನ ಫ್ಯಾಮಿಲಿಯಲ್ಲಿ ಯಾರಾದರೂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಾದರೆ ನಾನು ಡ್ಯಾಮ್ ಶೋರ್ ಅದನ್ನು ಅನೌನ್ಸ್ ಮಾಡ್ತೀನಿ, ಯಾರಿಗೂ ಡ್ಯಾಮೇಜ್ ಆಗೋ ಥರ ಇಲ್ಲ ಅಂದರೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಒಳ್ಳೆಯದನ್ನು ಸ್ಪ್ರೆಡ್ ಮಾಡ್ಬೇಕಾದ್ರೆ ಅದನ್ನು ಅನಲೈಸ್ ಮಾಡಬೇಕು, ಇದು ಒಳ್ಳೆಯದಾ ಅಥವಾ ಈ ಕ್ಷಣಕ್ಕೆ ಮಾತ್ರ ಒಳ್ಳೆಯದಾ, ಪರ್ಮನೆಂಟಾಗಿ ಇದು ನಿಜವಾಗ್ಲೂ ಒಳ್ಳೆಯದಾಗತ್ತಾ ಅಂತ ನೋಡಿ ನಾವೆಲ್ಲ ಕೈ ಜೋಡಿಸ್ಬೇಕು. ನಾವು ಇಲ್ಲಿ ಏನಕ್ಕೆ ಇದನ್ನು ಹೇಳ್ತಿರೋದು ಅಂದರೆ, ನಮ್ಮ ನಮ್ಮವ್ರಿಗೇನೆ ಒಳ್ಳೆಯದನ್ನು ಮಾಡ್ತಾ ಇರೋ ಎಷ್ಟೋ ಜನ ಇರ್ತಾರೆ, ನಾವು ಕೈ ಜೋಡಿಸಲ್ಲ. ಒಂದು ಚಿಕ್ಕ ಕೈ ಜೋಡಿಸ್ಬೋದಲ್ವ ನಾವು ಅದನ್ನು. ಹಾಗಾಗಿ ಇವತ್ತಿಂದ ನೀವು ಯಾವುದು ಕೈ ಜೋಡಿಸಿಲ್ಲ, ಇವತ್ತಿಂದ ಅನಲೈಸ್ ಮಾಡಿ ಒಳ್ಳೆಯದಕ್ಕೆ ಕೈ ಜೋಡಿಸಿ. ಪುಣ್ಯದ ಕೆಲಸದಲ್ಲಿ ನಮಗೂ ಒಂದು ಪಾಲು ಸಿಗಲಿ, ಸಿಗಲಿ ಅಂತ ಅಲ್ಲ, ಅದು ನಮ್ಮ ಕರ್ತವ್ಯ, ಮಾನವೀಯ ಗುಣ ಅಂತ ನಾವು ಅಂದ್ಕೊಳ್ಳೋಣ. ಒಳ್ಳೆಯದು ನಡಿಬೇಕಾದ್ರೆ ಕೈ ಜೋಡಿಸೋಣ. Thank you.